ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆ ಪದಕ್ಕೆ ಸಮಾನಾರ್ಥಕ ರೂಪ ವ್ಯರ್ಥ. ಕನ್ನಡದಲ್ಲಿ ದೊರೆತಿರುವ ಮೊದಲ ಕಾವ್ಯವೆಂದು ಈ ಕೃತಿಯನ್ನು ಪರಿಗಣಿಸಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆದಿಪುರಾಣ. ಕ್ವಶನ್ ನಂಬರ್ ತ್ರೀ, ಅಕರ್ಮಕ ಧಾತುವಿಗೆ ಉದಾಹರಣೆಯಾದ ಪದ ಓಡು. ಸೊಗಸಾಗಿ ಎನ್ನುವುದು ಡ್ಯಾಶ್ ಅವ್ಯಯ, ಸಾಮಾನ್ಯ ಅವ್ಯಯ. ಇಲ್ಲಿರುವ ಅನ್ವರ್ಥಕ ಪದ ಯಾವುದು? ವಿಜ್ಞಾನಿ. ಅರ್ಥಾತ್ಮಕ ಸರ್ವನಾಮಕ್ಕೆ ಉದಾಹರಣೆ ತಾನು. ಸಪ್ತಮಿ ವಿಭಕ್ತಿ ಕಾರಕಾರ್ಥ ಯಾವುದು? ಅಧಿಕರಣ. ಪೂರ್ವಪದ ಸಂಖ್ಯಾವಾಚಕವು ಉತ್ತರ ಪದದ ನಾಮಪದದೊಡನೆ ಕೂಡಿ ಆಗುವ ಸಮಾಸ ಇದಾಗಿದೆ. ದ್ವಿಗು ಸಮಾಸ. ಹೆಜ್ಜೇನು ಪದದಲ್ಲಿ ಆಗಿರುವ ಸಮಾಸ ಯಾವುದು? ಕರ್ಮಧಾರೆಯ ಸಮಾಸ. ಸನ್ಮಾನ ಪದವು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಗುಣಸಂಧಿ, ಆಗಮ ಸಂಧಿ, ಅನುನಾಸಿಕ ಸಂಧಿ. ಸರಿಯಾದ ತತ್ಸಮ ತದ್ಭವ ರೂಪ ಗುರುತಿಸಿ. ಸರ್ಕಾರ ಸಕ್ಕರೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇವುಗಳಲ್ಲಿ ಯಾವುದು ಕನ್ನಡ ಪದವಲ್ಲ? ಮನೆ, ನೇಸರ, ಕುಮಾರ, ನೀರು. ಸರಿಯಾದ ಉತ್ತರ ಕುಮಾರ. ಅತ್ಯಾದರ ಎನ್ನುವ ಪದದಲ್ಲಿ ಆಗಿರುವ ಸಂಧಿ ಯಾವುದು? ಯಣ್ ಸಂಧಿ. ಅತ್ಯಾದರ ಯಣ್ ಸಂಧಿ. ಗುರು ಕೋಣೆಯಲ್ಲಿ ಬರಲು ಈ ಗಣವಾಗುತ್ತದೆ. ಮಗಣ, ಸಗಣ, ತಗಣ, ಜಗಣ. ಸಗಣ. ಭ್ರಾಂತ ಪದದ ಸಮಾನಾರ್ಥಕ ಪದ ಸಹೋದರ. ನೆನಪಿನ ದೋಣಿಯಲ್ಲಿ ಇದು ಕುವೆಂಪು ಅವರ ಆತ್ಮಕಥೆ. ಒಗ್ಗಟ್ಟು ಎನ್ನುವ ಪದದಲ್ಲಿ ಆಗಿರುವ ಸಮಾಸ ಇದಾಗಿದೆ. ದ್ವಿಗು, ಗಮಕ, ಅಂಶಿ, ತತ್ಪುರುಷ. ದ್ವಿಗು. ಹಳೆಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ ಯಾವುದು? ಸರಿಯಾದ ಉತ್ತರ ಒಳ್.
ಒಳ್ಳೆಂಬುದು ಸರಿಯಾದ ಉತ್ತರ ಆಗಿದೆ. ಓಬರಾಯನ ಕಾಲ ಈ ನುಡಿಗಟ್ಟಿನ ಅರ್ಥ ಪ್ರಾಚೀನ ಕಾಲ. ಕಟ್ಟಳೆ ಈ ಪದದ ಅರ್ಥ ನಿಯಮ. ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು? ಯಥಾವತ್ತಾಗಿ. ಸರಿಯಾದ ಉತ್ತರ ಉದ್ಧರಣ. ಬ್ಯಾನೆ ಈ ಪದದ ಗ್ರಾಂಥಿಕ ರೂಪ ಬೆನೆ. ಆಹಾ ಕಾಮನಬಿಲ್ಲು ಎಷ್ಟು ಸುಂದರವಾಗಿದೆ ಎನ್ನುವುದು ಭಾವವಾಚಕ ವಾಕ್ಯ. ಆಹಾ ಇದು ಭಾವವಾಚಕ. ದೇಶ ಶಬ್ದ ಎಂದರೆ ಅಚ್ಚಗನ್ನಡವು. ಇದು ಕರ್ಮಧಾರಯ ಸಮಾಸಕ್ಕೆ ಉದಾಹರಣೆ ಕೆಂದಾವರೆ. ನೆಕ್ಸ್ಟ್ ಕ್ವಶನ್ ಇಪ್ಪತ್ತ ಆರು. ಇದು ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆ ಚೆನ್ನಾಗಿ. ನೆಕ್ಸ್ಟ್ ಕ್ವಶನ್, ಮರಳಿ ಮಣ್ಣಿಗೆ ಇದು ಇವರ ಕೃತಿ ಶಿವರಾಮ್ ಕಾರಂತ್. ಮರಳಿ ಮಣ್ಣಿಗೆ ಶಿವರಾಮ್ ಕಾರಂತ್ ಅವರ ಕೃತಿ. ಸುಪರ್ದಿ ಈ ಪದದ ಅರ್ಥ ವಶ. ಕೆಳಗಿನ ಅನ್ಯದೇಶ ಪದಗಳಲ್ಲಿ ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿರಿ. ಅರ್ಜಿ ಸರಿಯಾದ ಉತ್ತರ. ದೇವರಿಂದ ಪದವನ್ನು ಬಿಡಿಸಿ ಬರೆಯುವ ಸರಿಯಾದ ರೂಪ ದೇವರು ಪ್ಲಸ್ ಇಂದ, ದೇವರಿಂದ. ಮೂವತ್ತ ಒಂದನೇ ಕ್ವಶನ್, ಕರ್ನಾಟಕದಲ್ಲಿ ದೊರೆತಿರುವ ಅಶೋಕನ ಶಾಸನಗಳು ಯಾವ ಲಿಪಿಯಲ್ಲಿದೆ? ಬ್ರಾಹ್ಮಿ ಲಿಪಿ ಮತ್ತು ಖರೋಷ್ಠಿ ಲಿಪಿ. ಬ್ರಾಹ್ಮಿ ಲಿಪಿ ಮತ್ತು ಖರೋಷ್ಠಿ. ಸಂಧಿ ಎಂದರೆ ಎರಡು ಅಕ್ಷರಗಳು ಪರಸ್ಪರ ಕಾಲವಿಳಂಬವಿಲ್ಲದೆ ಸೇರುವುದು. ಆಪ್ಷನ್ ನಂಬರ್ ಟು, ಪರಸ್ಪರ ಕಾಲವಿಳಂಬವಿಲ್ಲದೆ ಸೇರುವುದು. ಕುಂಬಳ್ಳಿ ಪದವು ತದ್ಭವ. ವಿಜಾತೀಯ ಸಂಯುಕ್ತಾಕ್ಷರವನ್ನು ಗುರುತಿಸಿ. ಸರಿಯಾದ ಉತ್ತರ ವಸ್ತ್ರ. ಕಂಠ ಮತ್ತು ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಕಂಠತಾಲು, ಕಂಠೋತ್ಸ್ಯ, ದಂತೋಷ್ಠ್ಯ, ಕಟನಾಸಿಕ, ಕಂಠೋಷ್ಯ ಸರಿಯಾದ ಉತ್ತರ. ಮೂವತ್ತಾರು, ಮೂರು ಪಾತ್ರಗಳ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಪ್ಲುತ್ ಸ್ವರ. ಯಾವ ಸಾಹಿತ್ಯ ಪ್ರಕಾರವನ್ನು ಪ್ರಥಮ ಸಾಹಿತ್ಯ ಎಂದು ಗುರುತಿಸಲಾಗಿದೆ? ಜನಪದ ಸಾಹಿತ್ಯ. ಮೈಸೂರಿನಲ್ಲಿ ಓರಿಯೆಂಟ್ ಲೈಬ್ರರಿ ಸ್ಥಾಪನೆಯಾದ ವರ್ಷ ಹದಿನೆಂಟುನೂರ ಎಂಬತ್ತ ಏಳು. ನೆಕ್ಸ್ಟ್ ಮೂವತ್ತ ಒಂಬತ್ತನೇ ಕ್ವಶನ್, ನಾಮ ಪ್ರಕೃತಿ ಹಾಗೂ ಅನುಕರಣ ಶಬ್ದಗಳ ಮೇಲೆ ಇಷು ಪ್ರತ್ಯಯ ಸೇರಿಸಿದಾಗ ಯಾವ ಧಾತು ಉಂಟಾಗುತ್ತದೆ? ಸಾಮಾನ್ಯ, ಪ್ರತ್ಯಯ ಪ್ರತ್ಯಯಾಂತ ಧಾತು, ಮೂಲಧಾತು. ಸರಿಯಾದ ಉತ್ತರ ಪ್ರತ್ಯಯಾಂತು ಧಾತು. ಕರ್ಮ ಪದವನ್ನು ಅಪೇಕ್ಷಿಸುವ ಧಾತುಗಳು ಏನೆಂದು ಕರೆಯುತ್ತಾರೆ? ಸಕಮರ್ ಸಕರ್ಮಕ ಧಾತು. ಕರ್ಮಪದ ಸಕರ್ಮಕ ಧಾತು ಎಂದು ಕರೆಯುತ್ತಾ ಕರೆಯುತ್ತಾರೆ. ನಾವು ಪ್ರತಿಜ್ಞೆಗೆ ತಪ್ಪದೇ ನಡೆಯುವೆವು. ಈ ವಾಕ್ಯದಲ್ಲಿರುವ ಧಾತುಗಳನ್ನು ಗುರುತಿಸಿ. ತಪ್ಪು ನಾವು ಪ್ರತಿಜ್ಞೆ ನಡೆ. ನಡೆ ಇದಕ್ಕೆ ಸರಿಯಾದ ಉತ್ತರ. ಪ್ರಕೃತಿಗಳಿಗೆ ಪ್ರತ್ಯಯಗಳು ಸೇರಿದಾಗ ಆಗುವ ರೂಪ ಯಾವುದು? ಪದ, ವಾಕ್ಯ, ಪ್ರಬಂಧ, ಧ್ವನಿ. ಪದ. ಈ ತರಗತಿಯಲ್ಲಿ ಇಪ್ಪತ್ತು ಮಂದಿ ಹುಡುಗರಿದ್ದಾರೆ. ಇಪ್ಪತ್ತು ಈ ವ್ಯಾಕರಣ ವಿಶೇಷತೆ ಸಂಖ್ಯಾವಾಚಕ. ಇಪ್ಪತ್ತು ಎಂಬುದು ಸಂಖ್ಯೆ. ಹಳ್ಳದಲ್ಲಿ ಬಿದ್ದನು, ಹಳ್ಳಕ್ಕೆ ಬಿದ್ದನು. ಈ ವಾಕ್ಯಗಳಿರುವ ವಿಭಕ್ತಿ ಪಲ್ಲಟಗಳನ್ನು ಗುರುತಿಸಿರಿ. ದ್ವಿತೀಯದಿಂದ ಸಪ್ತಮಿಯಿಂದ, ಸಪ್ತಮಿಯಿಂದ ಚತುರ್ಥಿ. ಹಳ್ಳದಲ್ಲಿ ಬಿದ್ದನು, ಹಳ್ಳಕ್ಕೆ ಬಿದ್ದನು. ನಲವತ್ತ ಐದನೇ ಕ್ವಶನ್, ನಿತ್ಯ ನಪುಂಸಕಲಿಂಗಕ್ಕೆ ಉದಾಹರಣೆ. ಮನೆ, ಹುಡುಗಿ, ಸನಿ, ಶಿಶು. ಸರಿಯಾದ ಉತ್ತರ ಮನೆ ಆಗಿದೆ. ಹಚ್ಚೋಣ ಹಣತೆಯ ಕವಿಯುವ ಸುತ್ತಲೂ ಕತ್ತಲೆಯೊಳಗೆ ಪ್ರೀತಿಯ.
ಹಚ್ಚೋಣ ಹಣತೆಯ ಕವಿಯುವ ಸುತ್ತಲೂ ಕತ್ತಲೆಯೊಳಗೆ ಪ್ರೀತಿಯ. ಅರ್ಥಪೂರ್ಣ ವಾಕ್ಯ.
ಮೇಲಿನ ಪದಗಳನ್ನು ಅರ್ಥಪೂರ್ಣ ವಾಕ್ಯಗಳನ್ನು ಕ್ರಮ ಸಂಖ್ಯೆ.
ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯು ಹಚ್ಚೋಣ.
ಸರಿಯಾದ ಉತ್ತರ ಆಗಿದೆ ಆಪ್ಷನ್ ಎರಡು. ಈ ಕೆಳಗಿನವುಗಳಲ್ಲಿ ಅನುನಾಸಿಕ ಸಂಧಿ ವಾಂಗ್ಮಯ. ಅನುನಾಸಿಕಕ್ಕೆ ಉದಾಹರಣೆ ವಾಂಗ್ಮಯ. ನಲವತ್ತ ಎಂಟು, ನೇಯ್ದ ವಸ್ತ್ರ ಇದು ಒಂದು ಸಮಾಸಕ್ಕೆ ಉದಾಹರಣೆ ಗಮಕ ಸಮಾಸ. ನಲವತ್ತ ಒಂಬತ್ತು, ಸಾವಿತ್ರಿಯು ಈ ಪದವು ವಿಭಕ್ತಿಗೆ ಸೇರಿದೆ. ಪ್ರಥಮ, ಸಪ್ತಮಿ, ಷಷ್ಠಿ ಮತ್ತು ತೃತೀಯ ವಿಭಕ್ತಿ. ಪ್ರಥಮ ವಿಭಕ್ತಿಗೆ ಸೇರಿದೆ. ಐವತ್ತು, ಕೆಳಗಿನವುಗಳಲ್ಲಿ ಅಂಶಿ ಸಮಾಸಕ್ಕೆ ಉದಾಹರಣೆ. ತಲೆನೋವು ಹೊಸಗನ್ನಡ, ಕಡೆಗಣ್ಣು ಕಣ್ಮರೆ ಕಣ್ದೆರೆ. ಸರಿಯಾದ ಉತ್ತರ ಕಡೆಗಣ್ಣು. ಕ್ವಶನ್ ನಂಬರ್ ಐವತ್ತ ಒಂದು, ಹೊಂದಿಸಿ ಬರೀರಿ. ಭಾವವಾಚಕ ಅವ್ಯಯ ಕೃದಂತ ಕೃದಂತಾವ್ಯಯ, ಭಾವವಾಚಕ ಅಬ್ಬ, ಕೃದಂತಾವ್ಯಯ ಇರಲಾಗಿ, ತದ್ಧಿತಾವ್ಯಯ ತನಕ, ಅವಧಾರ ಅವಧಾರಣಾರ್ಥಕ ಅವ್ಯಯ ನಾನೇ. ಇದಕ್ಕೆ ಆಪ್ಷನ್ ನಂಬರ್ ತ್ರೀ. ಅರ್ಥಪೂರ್ಣ ವಾಕ್ಯವನ್ನು ರಚಿಸಿರಿ. ಮನಸ್ಸು ಸ್ವೇಚ್ಛಾಚಾರಿಯಾಗಿ ಬಂದಂಥ ಸ್ಥಿತಿವಂತನು ಅಲೆಯುವಷ್ಟು ನಾನಲ್ಲ. Option three. ಮನಸ್ಸು ಬಂದಂಥ ಸ್ವೇಚ್ಛಾಚಾರಿಯಾಗಿ ಅಲೆಯುವಷ್ಟು ಸ್ಥಿತಿವಂತನು ನಾನಲ್ಲ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಬಳಸುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ವಾಕ್ಯವೇಷ್ಟನ ಚಿಹ್ನೆ. ವಾಕ್ಯವೇಷ್ಟನ ಚಿಹ್ನೆ. ಚಣ ಪದದ ತತ್ಸಮ ರೂಪ ಚಾಣ, ಕ್ಷಣ, ಕ್ಷಣ. ಚಳ್ಳೆಹಣ್ಣು ತಿನ್ನಿಸು ಈ ನುಡಿಗಟ್ಟಿನ ಅರ್ಥ ಮೋಸ ಮಾಡಿ ಹೋಗು. ಮನ್ಯಾಗಿನ ಈ ಪದದ ಗ್ರಾಂಥಿಕ ರೂಪ ಮನೆಯಿಂದಲೇ, ಮನೆಯಲ್ಲಿನ, ಮನೆಯಾಚೆಗಿನ, ಮನದಲ್ಲಿನ. ಸರಿಯಾದ ಉತ್ತರ ಮನೆಯಲ್ಲಿನ. ನೆಕ್ಸ್ಟ್, ಅಡಿಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಗುರುತಿಸಿ. ಸಂಧ್ಯಾ ವಂದನೆಗಳು ಮಾಡುತ್ತಿದ್ದರು. ಸಂಧ್ಯಾ ವಂದನೆಗಳನ್ನು ಮಾಡುತ್ತಿದ್ದರು. ಆಪ್ಷನ್ ನಂಬರ್ ಒಂದು. ಮ ಉ ಅಥಣಿ ದೆಸೆಯಿಂದ ಅನು ಆಗೆ. ಸರಿಯಾದ ಉತ್ತರ ಆಪ್ಷನ್ ಒಂದು ದೆಸೆಯಿಂದ. ಐವತ್ತ ಒಂಬತ್ತು ಗಾದೆ ಪೂರ್ತಿಗೊಳಿಸಿ. ಬರುವುದು ಕಡಿಮೆಯಾದರೆ ಡ್ಯಾಶ್ ಇರುವುದು ತಪ್ಪಲಿಲ್ಲ, ತೆರವುದು ತಪ್ಪಲಿಲ್ಲ. ಸರಿಯಾದ ಉತ್ತರ ತೆರವುದು ತಪ್ಪಲಿಲ್ಲ. ಅರವತ್ತು ಕ್ವಶನ್, ಅಡಿಗೆರೆ ಎಳೆದ ಪದದ ವಚನ ಪಲ್ಲಟಕ್ಕೆ ಸರಿಯಾದ ವಚನ. ಶಿಕ್ಷಣ ಎಲ್ಲ ರಂಗದಲ್ಲೂ, ಬದಲಾವಣೆ ಎಲ್ಲ ರಂಗಗಳಲ್ಲಿಯೂ. Option number two. Question number ಅರವತ್ತ ಒಂದು, ಕೊಟ್ಟಿರುವ ಆಯ್ಕೆಗಳಲ್ಲಿ ವಿಶೇಷಾಧೀನಲಿಂಗ ಅಥವಾ ವಾಚ್ಯಲಿಂಗಕ್ಕೆ ಉದಾಹರಣೆ. ನಾನು ಬಂದೆ, ನೀನು ಬಾ, ನೀವು ಬನ್ನಿ, ನಾನು ದೊಡ್ಡವಳು. ವಾಚ್ಯಲಿಂಗಕ್ಕೆ ಉದಾಹರಣೆ ನೀನು ಬಾ. ಕ್ವಶನ್ ನಂಬರ್ ಅರವತ್ತ ಎರಡು, ಪಂಪ ಪ್ರಶಸ್ತಿ ವಿಜೇತರನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ. Kuvempu, Srikantaiah, Shivaram Karanth, Narasimhachar. A B C D. Option number A B C D, option number two. ಕ್ರಿಯಾಪದವೆನಿಸಿಕೊಳ್ಳಲು ಧಾತುವಿಗೆ ಯಾವ ಪ್ರತ್ಯಯ ಸೇರಬೇಕು? ನಾಮಪ್ರತ್ಯಯ, ಧಾತು ಪ್ರತ್ಯಯ, ಆಖ್ಯಾತ ಪ್ರತ್ಯಯ. ಸರಿಯಾದ ಉತ್ತರ. ರವಿ ಕಾಣದ್ದನ್ನು ಕವಿ ಕಂಡ ವಾಕ್ಯದಲ್ಲಿರುವ ಕೃದಂತ ನಾಮ ಭೂತಕಾಲಕ, ಕೃದಂತ ಭಾವನಾಮಕ, ನಿಷೇಧಾರ್ಥಕ. ಕೃದಂತ ನಾಮ ಆಪ್ಷನ್ ತ್ರೀ. ತಾನು ಕೊಡಗ ಪರರನ್ನು ಅಣಕಿಸು ಈ ವಾಕ್ಯದಲ್ಲಿರುವ ಸರ್ವನಾಮ ಅರ್ಥಾತ್ಮಕ ಸರ್ವನಾಮ. ಗ್ರೀಕ್ ಪ್ರಹಸನ ಕೃತಿಯು ಯಾವ ದೇಶದಲ್ಲಿ ಲಭ್ಯವಾಗಿದೆ? ಗಾಂಧಾರ, ಈಜಿಪ್ಟ್, ರುಮೇನಿಯಾ, ಬರ್ಮಾ ದೇಶ. ಈಜಿಪ್ಟ್ ದೇಶ. ತೊಗಲು ಗೊಂಬೆಯಾಟ ಆಡಿಸುವ ಜನಾಂಗ ಕಿಳ್ಳೆಕ್ಯಾತರು.
ಗುಂಪಿಗೆ ಸೇರದ ಪದ ಬೆಟ್ಟದಾವರೆ, ಮಳೆಗಾಲ, ಕಂಬನಿ, ಹೂವಿಂದ. ಆಪ್ಷನ್ ಫೋರ್ ಹೂವಿಂದ ಸರಿಯಾದ ಉತ್ತರ. ಕಪಿಮುಷ್ಟಿ ನುಡಿಗಟ್ಟಿನ ಅರ್ಥ ಬಿಗಿಯಾದ ಹಿಡಿತ. ಅಡಿಗೆರೆ ಎಳೆದ ಪದದ ಸರಿಯಾದ ರೂಪ ಗುರುತಿಸಿ. ಎಲ್ಲಿಯಾದರೂ ಯಾರಾದರೊಬ್ಬ ಕರ್ತವ್ಯವುಳ್ಳ ಅಥವಾ ವಿಚಾರವಂತ ವ್ಯಕ್ತಿ ಜನ್ಮ ತಾಳಿದರೆ ಸಾಕು. ಕರ್ತವ್ಯವುಳ್ಳ, ಕರ್ತವ್ಯವುಳ್ಳ, ಕರ್ತವ್ಯವುಳ್ಳ. ಸರಿಯಾದ ಉತ್ತರ ಕರ್ತವ್ಯವುಳ್ಳ. ಗಿಜಿಗನ ಗೂಡು ತೊಟ್ಟಿಲಿನಿಂದ ತೂಗುತ್ತದೆ. ಈ ಅಲಂಕಾರದಲ್ಲಿರುವ ಉಪಮಾನ ಪದ ತೊಟ್ಟಿಲು. ಈ ಕೆಳಗೆ ಅಡಿಗೆರೆ ಎಳೆದ ಪದ ಯಾವ ಅವ್ಯಯವಾಗಿದೆ? ಬಲೆ ಪಂದ್ಯದಲ್ಲಿ ನಾವೇ ಸೋತೆವು. ಸಾಮಾನ್ಯ ಅವ್ಯಯ, ಅವಧಾರಾರ್ಥಕ ಅವ್ಯಯ. ನಾವೇ ಅವಧಾರಾರ್ಥಕ ಅವ್ಯಯ. ಮಾಸ್ ಮೀಡಿಯಾ ಪದದ ಕನ್ನಡ ರೂಪ ಸಮೂಹ ಮಾಧ್ಯಮ. ಈ ಕೆಳಗಿನವುಗಳಲ್ಲಿ ಯಾವುದು ಗುಂಪಿಗೆ ಸೇರದ ಪದವಾಗಿದೆ? ತನಯ, ತನುಜೆ, ಸುತ, ಸುಪುತ್ರ. ತನುಜೆ. ಬಿಸಲ್ಗುದುರೆ ಪದದ ಅರ್ಥ ಕಲ್ಪನೆ, ನೆರಳು, ಭ್ರಮೆ, ಭಾವನೆ. ಭ್ರಮೆ. ಸರಿಯಾದ ಉತ್ತರ ಭ್ರಮೆ. ಖು ಎಂಬ ವರ್ಣವನ್ನು ಹೊರತುಪಡಿಸಿದಾಗ ಕನ್ನಡ ವರ್ಣಗಳ ಸಂಖ್ಯೆ ಐವತ್ತ ಎರಡು, ಐವತ್ತೊಂಬತ್ತು, ನಲವತ್ತ ಒಂಬತ್ತು, ಐವತ್ತು. ಸರಿಯಾದ ಉತ್ತರ ಖು ಹೊರತುಪಡಿಸಿ ವರ್ಣ ಸಂಖ್ಯೆಗಳು ನಲವತ್ತ ಒಂಬತ್ತು. ಉದ್ದಿ ಉದ್ದೀಪಿತ ಪದದ ಅರ್ಥ ಒಳ್ಳೆಯ, ಸಾಕಷ್ಟು, ಪ್ರಚೋದಿತ, ಸಂಕಟ. ಪ್ರಚೋದಿತ. ಸುಸಂಗತ ಈ ಪದದ ಅರ್ಥ ಯೋಗ್ಯವಾದ. ಅರ್ಹ ಪದದ ವಿರುದ್ಧ ರೂಪ ಅನರ್ಹ. ನಾಸ್ತಿಕ ಪದದ ಅರ್ಥ ದೇವರಲ್ಲಿ ನಂಬಿಕೆ ಇಲ್ಲದವರು. ಚೆನ್ನಮಲ್ಲಿಕಾರ್ಜುನ ಇದು ಇವರ ವಚನಗಳ ಅಂಕಿತ ನಾಮ. ಅಕ್ಕ ಮಹಾದೇವ. ಕನ್ನಡದ ಕಣ್ವ ಎಂದು ಇವರನ್ನು ಕರೆಯುತ್ತಾರೆ. ಚಿದಾನಂದಮೂರ್ತಿ, ಶ್ರೀಕಂಠಯ್ಯ, ಕುವೆಂಪು, ಗೋವಿಂದ ಪೈ. ಶ್ರೀಕಂಠಯ್ಯ. ಗುಂಪಿಗೆ ಸೇರದ ಪದವನ್ನು ಆರಿಸಿರಿ. You are Ananthamurthy, Girish Karnad, Chandrashekhar, Gopalakrishna Adiga. ಸರಿಯಾದ ಉತ್ತರ ಗೋಪಾಲಕೃಷ್ಣ ಅಡಿಗ. ಸ್ಥಾನಪಲ್ಲಟವಾಗಿರುವ ಪದಗಳನ್ನು ಅರ್ಥಪೂರ್ಣ ವಾಕ್ಯದಲ್ಲಿ ಪರಿವರ್ತಿಸಿ. ಮಂಜಿನ ಮುಂಜಾನೆಯಲ್ಲಿ ಹನಿ ಮೂಡಿದೆ. ಸರಿಯಾದ ಉತ್ತರ ಮುಂಜಾನೆಯಲ್ಲಿ ಮಂಜಿನ ಹನಿ ಮೂಡಿದೆ. Q P R S.
ಅಕರ್ಮಕ ಧಾತುವಿಗೆ ಉದಾಹರಣೆ. ಮಲಗು, ನೆಡು, ತಿನ್ನು, ತೊಡು. ಮಲಗು. ಊಟ ಎಂಬ ಶಬ್ದಕ್ಕೆ ಚತುರ್ಥಿ ವಿಭಕ್ತಿಯಲ್ಲಿ ಸೇರುವ ಪ್ರತ್ಯಯ ಕ್ಕೆ, ಊಟಕ್ಕೆ. ಬರೆಯುತ್ತಾನೆ ಈ ಪದದಲ್ಲಿರುವ ಧಾತು ಬರೆಯುತ್ತಾ, ಬರೆಯು, ಬರೆ, ಬರೆದ, ಬರೆ. ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್, ಎ ಪಠ್ಯದಲ್ಲಿರುವ ವಿಭಕ್ತಿಗಳೊಂದಿಗೆ ಬ ಪಟ್ಟಿಯಲ್ಲಿರುವ ಕಾರಕಾರ್ಥಗಳನ್ನು ಹೊಂದಿಸಿ. ಪ್ರಥಮ ಕೃದಂತ, ತೃತೀಯ ತೃತೀಯ ಕರಣಾರ್ಥ, ಚತುರ್ಥಿ ಸಂಪ್ರದಾನ, ಪಂಚಮಿ ಆಪಾದನ. Option four. Next. ಅವನು ಚೆನ್ನಾಗಿ ಬರೆದನು. ಇಲ್ಲಿರುವ ಕಾಲಸೂಚಕ ಪ್ರತ್ಯಯ ದ. ಆಧಾರ ಪದದ ವಿರುದ್ಧ ರೂಪ ನಿರಾಧಾರ. ಕುಟಾರು ಪದದ ತದ್ಭವ ರೂಪ ಕೊಡಲಿ. ಒಂದು ಪದಕ್ಕೆ ಸಮಾನಾರ್ಥಕ ಪದವನ್ನು ಸೂಚಿಸಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು? ಆವರಣ ಚಿಹ್ನೆ. Question number ninety four. ಇಸ್ವಾಸ್ ಪದದ ಗ್ರಾಂಥಿಕ ರೂಪ ವಿಶ್ವಾಸ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಅಕ್ಕಿ ಮೇಲೆ ಆತೆ ಆಸೆ, ನೆಂಟರ ಮೇಲೆ ಪ್ರೀತಿ ಈ ಗಾದೆ ಮಾತಿನ ಅರ್ಥ ಜಿಪುಣತನ. ಕರ್ಚೀಪು ಈ ಪದದ ಕನ್ನಡ ರೂಪ ಪಂಚೆ, ಕರವಸ್ತ್ರ, ಅಂಗಿ, ಮುಂಡಾಸು, ಕರವಸ್ತ್ರ. ಯೂನಿವರ್ಸಿಟಿ ಈ ಪದದ ಕನ್ನಡ ರೂಪ ಕಾಲೇಜು, ಶಾಲೆ, ಕೇಂದ್ರೀಯ ವಿದ್ಯಾಲಯ, ವಿಶ್ವವಿದ್ಯಾಲಯ. ಅವನು ನಾಳೆ ಬೆಂಗಳೂರಿಗೆ ಹೋಗುವನು. ಇಲ್ಲಿ ಅಡಿಗೆರೆ ಎಳೆದ ಸರ್ವನಾಮ ಪ್ರಥಮ ಪುರುಷ. ಅಂಗಳ ಪದದ ತತ್ಸಮ ರೂಪ ಅಂಕಣ. ಸರಿಯಾದ ಉತ್ತರ ಆಗಿದೆ.